ಜೈ ಶ್ರೀಕೃಷ್ಣ. ಎಲ್ಲರಿಗೂ ವೈನವಿ ಬಿಸಿ ಮಾಡುವ ಪ್ರಣಾಮಗಳು. ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿ ವಿದ್ಯಾಪೀಠ ಟ್ರಸ್ಟ್ ವತಿಯಿಂದ ಏರ್ಪಡಿಸಲಾಗಿರುವ ವಚನೋತ್ಸವ ಕಾರ್ಯಕ್ರಮದಲ್ಲಿ ವಚನ ಗಾಯನ ಸ್ಪರ್ಧೆಯಲ್ಲಿ ಇದೀಗ ನಾನು ಭಾಗವಹಿಸುತ್ತೇನೆ.
ಶಿವಕುಮಾರ ಸ್ವಾಮೀಜಿಯವರ ಪಾದರವಿಂದಗಳಿಗೆ ಪೊರಮಡುತ್ತಾ, ಶ್ರೀ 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 ಸಿದ್ಧಲಿಂಗ ಸ್ವಾಮಿಗಳ ಪಾದಕಮಲಗಳಿಗೆ ವಂದಿಸುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮಕ್ಕಳ ದಿನಾಚರಣೆಯ ಅಂಗವಾಗಿ ಅಂತರ್ಶಾಲಾ ಕಾಲೇಜು ಸ್ಪರ್ಧೆಯ ವಚನೋತ್ಸವ ಕಾರ್ಯಕ್ರಮಕ್ಕೆ ಗೌರವಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಕೋಗಿಲೆಗೆ ಕಂಠ ಚೆಂದ, ನವಿಲೆಗೆ ನೃತ್ಯ ಚೆಂದ, ಊಟಕ್ಕೆ ಹೊರನಾಡು ಚೆಂದ, ನೋಟಕ್ಕೆ ಕೊಡಗು ಚೆಂದವಾದರೆ ವಚನಕಾರರಿಗೆ ಅವರು ನುಡಿದಂತಹ ವಚನ ಗಾಯನವೇ ಚೆಂದ ಎಂದು ಹೇಳುತ್ತಾ ವಚನ ಗಾಯನಕ್ಕೆ ವಚನ ಗಾಯನದ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಹಾಗೂ ವಿದ್ಯಾರ್ಥಿಗಳನ್ನು ಕರೆತಂದಂತಹ ಶಿಕ್ಷಕರಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತಿಸುತ್ತೇನೆ. ಇಂದಿನ ನಮ್ಮ ವಚನೋತ್ಸವ ಕಾರ್ಯಕ್ರಮಕ್ಕೆ ತೀರ್ಪುಗಾರರಾಗಿ ಆಗಮಿಸಿರುವ ವಿದುಶ್ರೀ ಚಿಂತನಾಪಲ್ಲಿ ಮಂಗಳಾ ಭಾಸ್ಕರ್ ಅವರು ಸಂಗೀತ ಕುಟುಂಬದಿಂದಲೇ ಬಂದದ್ದು, ಕರ್ನಾಟಿಕ್ ವಿದ್ವಾಂಸವನ್ನು ಮುಗಿಸಿದವರು, ಮೋಕಲ್ ಸರ್ಕಾರದ ಪರೀಕ್ಷೆಯಲ್ಲಿ ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆಯಾಗಿದ್ದಾರೆ. ಇವರು ಹದಿನಾಲ್ಕು ವರ್ಷದಿಂದ ಶಾಂತಿಧಾಮ ಇಂಟರ್ನ್ಯಾಷನಲ್ ಕಾಲೇಜಿನಲ್ಲಿ ಸಂಗೀತ ಶಿಕ್ಷಕಿಯಾಗಿ ವಿದ್ಯಾರ್ಥಿಗಳಿಗೆ ಸಂಗೀತವನ್ನು ಕಲಿಸುತ್ತಿದ್ದಾರೆ. ಅದಲ್ಲದೆ ತಮ್ಮದೇ ಆದ ಚಿಂತನಾಪಲ್ಲ ಚಿಂತನಾಪಲ್ಲಿ ಶಾ ಶಾರದಾ ಸಂಗೀತ ಶಾಲೆ ಎಂದು ಸಂಗೀತ ಶಾಲೆಯನ್ನು ಸಹ ತೆರೆದಿದ್ದಾರೆ.
Yes, you should have a lot of energy, no, to sing? Yeah. On behalf of the management of Siddaganga Public School, I would like to thank and I would like to welcome all the teachers from uh, who are coming from the different schools and the students. We were expecting more students, but anyway, it's fine. So we would like to encourage and welcome the students who are participating. After the participation, we will also announce the winners of this competition. As she told now, after the competition, we have arranged for the breakfast. Please have your breakfast and collect your uh, certificates, and prize announcement will be done today itself, and the prize distribution ceremony will be conducted tomorrow. Uh, we have one more branch at Chandra Layout, Siddaganga Public School, Chandra Layout. The program will start exactly at eleven thirty. I request the prize winners to attend that program along with your teachers and parents. All the best for you guys. Thank you. Thank you so much.
ಮೊದಲಿಗೆ ಆ, ಗಾಯನ ನಡೆಯುವಾಗ ನಾಲ್ಕು ನಿಮಿಷ ಆಗಿದ ತಕ್ಷಣ ಒಂದು ಬೆಲ್ಲನ್ನು ಮಾಡ್ತೀವಿ. ಐದು ನಿಮಿಷ ಆಗಿದ ತಕ್ಷಣ ಎರಡು ಬೆಲ್ಲ ಆಗಿದ ತಕ್ಷಣ ನಿಮ್ಮ ಗಾಯನವನ್ನು ಮುಗಿಸಬೇಕು.
ಮುಂದಿನ ಸ್ಪರ್ಧಿ Vaishnavi B C, Clooney Convent High School.
ಸಂಗಮ ದೇವಾ ನಿಮ್ಮಯ ಕೂಡಲ ಸಂಗಮ ದೇವಾ ಚರಣ ಕಮಲದೊಳಗಾನು ತುಂಬಿ, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ನಿಸಗಮ ಪಮ ಗಮ ಪ ನಿ ಸ ನಿ ಪ ನಿ ಸ ಗ ರಿ ಸ ನಿ ಸ ಮ ಗ ರಿ ಸ ನಿ ಸ ಪ ನಿ ಸ ನಿ ದ ಪ ನಿ ದ ಪ ಮ ಪ ಗ ಮ ಪ ಗ ರಿ ಸ ರೆ ಗ ಮ ಪ ರಿ ಸ ಗ ಮ ಪ ನಿ ಸ ಗ ಮ ಗ ರಿ ಸ ನಿ ದ ಪ. ವಚನದಲ್ಲಿ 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 ನಾಮಾಮೃತ ತುಂಬಿ. ಮತ್ತೊಂದು ವಚನ ಗಾಯನ. ಹೊತ್ತಾರೆ ಎದ್ದು ಅಘವಣಿ ಪತ್ರೆಯ ತಂದು, ಬಸವಣ್ಣರವರದ್ದು. ಹೊತ್ತಾರೆ ಎದ್ದು ಅಘವಣಿ ಪತ್ರೆಯ ತಂದು, ಹೊತ್ತಾರೆ ಎದ್ದು ಅಘವಣಿ ಪತ್ರೆಯ ತಂದು, ಹೊತ್ತು ಹೋಗುವ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋಗುವ ಮುನ್ನ ಪೂಜಿಸು ಲಿಂಗವ. ಹೊತ್ತಾರೆ ಎದ್ದು ಅಘವಣಿ ಪತ್ರೆಯ ತಂದು, ಹೊತ್ತಾರೆ ಎದ್ದು ಅಘವಣಿ ಪತ್ರೆಯ ತಂದು, ಹೊತ್ತು ಹೋಗುವ ಮುನ್ನ ಪೂಜಿಸು ಲಿಂಗವ. ಹೊತ್ತು ಹೋಗು ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗುವ ಮುನ್ನ ಮೃತ್ಯು ಒಯ್ಯದ ಮುನ್ನ, ಹೊತ್ತು ಹೋಗುವ ಮುನ್ನ ಮೃತ್ಯು ಒಯ್ಯದ ಮುನ್ನ, ಹೊತ್ತು ಕೆಲಸವ ಮಾಡು, ಹೊತ್ತು ಕೆಲಸವ ಮಾಡು, ಹೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವ.
ವಚನ ಗಾಯನ ಸ್ಪರ್ಧೆಯಾದ ಒಂದು ಗಂಟೆಗಳ ನಂತರ ತೀರ್ಪುಗಾರರು ಬಹುಮಾನವನ್ನು ಘೋಷಿಸಿದ್ರು. ಆರನೇ ತರಗತಿಯವರಿಗೆ ಮೊದಲನೇ ಬಹುಮಾನ, ಐದನೇ ತರಗತಿಯವರಿಗೆ ಎರಡನೇ ಬಹುಮಾನ, ನಾಲ್ಕನೇ ತರಗತಿಯವರಿಗೆ ಮೂರನೇ ಬಹುಮಾನ ಹಾಗೂ ಸಮಾಧಾನಕರ ಬಹುಮಾನ ಆರನೇ ತರಗತಿಯವರಿಗೆ ಸಂದಿತ್ತು. ನನಗೆ ಮೂರನೇ ಬಹುಮಾನ ದೊರೆತಿದೆ. ಅದು ವಿತರಣೆ, ಬಹುಮಾನದ ವಿತರಣೆ ನಾಳೆ ಅಂದರೆ ಮರುದಿನ ಅಂದರೆ ಮಕ್ಕಳ ದಿನಾಚರಣೆಯ ದಿನ ಅವರು ವಿತರಿಸಲಿದ್ದಾರೆ. ಆದರೆ ನನಗೆ ಶಾಲೆಗೆ ಹೋಗಬೇಕಾಗಿರೋದ್ರಿಂದ ಬಹುಮಾನವನ್ನು ಸ್ವೀಕರಿಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನನ್ನ ಅಮ್ಮ ಆ ಬಹುಮಾನವನ್ನು ಸ್ವೀಕರಿಸಿದ್ದಾರೆ. ಆ ಬಹುಮಾನ ಏನು ಅನ್ನೋದನ್ನು ಆಮೇಲೆ ನೋಡೋಣ.
ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸುವ ಸಮಯ ಇದಾಗಿದ್ದು, ಇದನ್ನು ಸಿದ್ಧಗಂಗಾ ಪಬ್ಲಿಕ್ ಶಾಲೆ ವಿಜಯನಗರ ಇಲ್ಲಿಯ ಸಹ ಶಿಕ್ಷಕಿ ಸುಜೀತಾ ಬಿ ಇವರು ನಡೆಸಿಕೊಡಲಿದ್ದಾರೆ.
ವಚನ ಗಾಯನ ಸ್ಪರ್ಧೆಯಲ್ಲಿ ಒಟ್ಟು ಅರವತ್ತಕ್ಕೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಎಲ್ಲ ವಿದ್ಯಾರ್ಥಿಗಳು ಭಕ್ತಿ, ನಮ್ರತೆ ಹಾಗೂ ಸುಶ್ರಾವ್ಯವಾಗಿ ಹಾಡಿದರು. ವಚನ ಗಾಯನದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ವಿಶೇಷ ಆಹ್ವಾನಿತರಾದ ಶರಣ ಎಸ್ ಪಿನಾಕಪಾಣಿ ಸರ್ ಅವರು ಬಹುಮಾನವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಪ್ರಥಮ ಬಹುಮಾನ ಧೃತಿ ವಿ ಗುಡಿ, ಆರನೇ ತರಗತಿ, ಆರ್ ಎನ್ ಎಸ್ ಪ್ರೌಢಶಾಲೆ. ದ್ವಿತೀಯ ಬಹುಮಾನ ಸುಭಿಕ್ಷಾ ಎಸ್, ಸಿದ್ಧಗಂಗಾ ಪಬ್ಲಿಕ್ ಶಾಲೆ, ವಿಜಯನಗರ. ತೃತೀಯ ಬಹುಮಾನ ವೈನವಿ ಬಿಸಿ, ನಾಲ್ಕನೇ ತರಗತಿ, ಕ್ಲನಿಕ್ ಕಾನ್ವೆಂಟ್.
ಇದೀಗ ಬಹುಮಾನ ಏನು ಅನ್ನೋದನ್ನು ನೋಡೋಣ. ಇದು ಬಹುಮಾನದ ಪ್ರಮಾಣ ಪತ್ರ. ಹಾ, ವಚನಗಳ ಬಗ್ಗಿನ ಪುಸ್ತಕ ಇದು. ಇದು ವಚನ ಗಾಯನ ಸ್ಪರ್ಧೆ ಆಗಿರೋದ್ರಿಂದ ವಚನಗಳ ಬಗ್ಗೆ ಇರ್ತಕ್ಕಂಥ ಪುಸ್ತಕವನ್ನೇ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಹಾಂ, ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಕೆ ಜಿ ಕಾರ್ಡ್ಬೋರ್ಡ್ ಥರ ಮಾಡಿದ್ದಾರೆ. ಅದು ಇದೇನು ಮಾಡಿದ್ದಾರೆ ಅಂದರೆ, ನಾನು ಅಂದ್ಕೊಂಡಿದ್ದೀನಿ ಸಿದ್ಧಗಂಗಾ ಪಬ್ಲಿಕ್ ಸ್ಕೂಲಿನ ಶಾಲೆ ಮಕ್ಕಳು ಅಥವಾ ಟೀಚರ್ಸ್ ಮಾಡಿರಬಹುದು ಅಂತ. ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಫೋಲ್ಡ್ ಮಾಡಿದ್ದಾರೆ ಶೇಪ್ ವೈಸು, ಮತ್ತು ಅದಕ್ಕೆ ಕಟ್ ಮಾಡಿಬಿಟ್ಟು ಅಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಾವು ಕವರ್ಸ್ನ ಈ ಥರ ಚೆನ್ನಾಗಿರೋ ಕವರ್ಸ್ನ ದುಡ್ಡು ಕೊಟ್ಟು ತೊಗೊಳ್ಳೋ ಬದಲು ಈ ಥರ ನಾವೇ ನಮ್ಮ ಓನ್ ಕ್ರಿಯೇಟಿವಿಟಿಯಿಂದ ಮಾಡ್ಬೋದು. ನೋಡಿ, ಇಲ್ಲಿ ಇಲ್ಲೂ ಕೂಡ ಒಂದು ಬಾಕ್ಸ್ ಶೇಪ್ ಮಾಡಿದ್ದಾರೆ ನೋಡಿ. ಮತ್ತು ಇಲ್ಲಿ ಕೆಳಗಡೆ ಶೈನಿಂಗ್ ಗ್ರೀನ್ ಟೇಪ್ ಹಾಕಿದ್ದಾರೆ. ಒಳಗಡೆ ಒಳಗಡೆ ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿ ವಿದ್ಯಾಪೀಠ ಟ್ರಸ್ಟ್ ವತಿಯಿಂದ ಕ್ಯಾಶ್ ಪ್ರೈಸ್ ಕೊಟ್ಟಿದ್ದಾರೆ. ಈ ಬಹುಮಾನ ನೀಡಿದ ಗುರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆಯೇ ಹೊನ್ನೇನಹಳ್ಳಿಯಲ್ಲಿ ಇರ್ತಕ್ಕಂತಹ ವಿಶ್ವವಿದ್ಯಾಪೀಠದಲ್ಲಿ ಏರ್ಪಡಿಸಲಾಗಿದ್ದ ವಿಷ್ಣು ಸಹಸ್ರನಾಮ ಸ್ಪರ್ಧೆಯಲ್ಲಿ ನನಗೆ ಪ್ರಥಮ ಬಹುಮಾನ ದೊರೆತಿತ್ತು. ಹೇಗೆ ಹೇಳಿದ್ದೀನಿ ಅನ್ನೋದನ್ನು ರೆಕಾರ್ಡ್ ಮಾಡಲಿಕ್ಕೆ ನಮಗೆ ಅನುಮತಿ ನೀಡಿರಲಿಲ್ಲ. ಆದರೆ ಪ್ರಶಸ್ತಿಯನ್ನು ಸ್ವೀಕರಿಸಿರೋ ಒಂದು ತುಣುಕನ್ನು ಇದೀಗ ನೀವು ವೀಕ್ಷಿಸಬಹುದಾಗಿದೆ.
सहस्रनाम कंठपाठ स्पर्धायां तृतीयस्थानं प्राप्नोति स्मरन् हरित्सा पूर्णप्रज्ञा। द्वितीयस्थानं प्राप्नोति सिंचना भट्, वाग्देवी विलास स्कूल मार्थल्ली। प्रथमं स्थानं प्राप्नोति वैनवी बीसी। द्वितीयस्थानं प्राप्नोति सिंचना भट्, वाग्देवी विलास स्कूल मार्थल्ली। प्रथमं स्थानं प्राप्नोति वैनवी बीसी। सर्वोत्तम स्थानं प्राप्नोति श्रीशा, पूर्ण प्रमति गिरिनगर स्कूल।
ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ Chinmayi Kala Mandira ಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯಮಾಡಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.